ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಪ್ರಧಾನಿಗಳು ಘನತೆ ತಕ್ಕಂತೆ ಮಾತನಾಡಲಿ, ಯಾರೂ ಕಾಂಗ್ರೆಸ್ ಬಿಡುವುದಿಲ್ಲ, ಸಚಿವ ತುಕಾರಾಂ ಹೇಳಿಕೆ. ತಾಳಿಕೋಟೆ. ಒಬ್ಬ ಶಾಸಕನಾದವನು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಬಗ್ಗೆ ಮಾತನಾಡಿದರೆ ಹೇಗೆ ಶೋಭೆಯಲ್ಲವೋ, ಪ್ರಧಾನಿಗಳಾದವರು ಒಬ್ಬ ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡುವುದು ಸರಿಯಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಘನತೆಗೆ ತಕ್ಕಂತೆ ಮಾತನಾಡಲಿ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಇ ತುಕಾರಾಂ ಹೇಳಿದರು.
ಈಗ ಒಬ್ಬ ದೇಶದ ಪ್ರಧಾನಮಂತ್ರಿ ಯಾರ ಬಗ್ಗೆ ಮಾತಾಡ್ಬೇಕಂತ ತಿಳ್ಕೋಬೇಕು. ಈಗ ನೋಡ್ರಿ, ನಾನೊಬ್ಬ MLA ಆಗಿ ಯಾರೋ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಅವ್ರಿಗೆಲ್ಲ ಮಾತಾಡಿ ನಮ್ ಶೋಭೆ ಏನಾಗಬೇಕು? ಅವರು ಪ್ರಣಾಳಿಕೆ ಬಗ್ಗೆ ಮಾತಾಡ್ಲಿ. ಈಗ ನೋಡ್ರಿ, ನಾವ್ ಹೆಂಗ್ ಕೆಲಸ ಮಾಡ್ತೀವೋ ಅದು ಪ್ರಜಾಪ್ರಭುತ್ವ ಸಂವಿಧಾನದ ಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಅದನ್ನ ಒಬ್ಬ ಪ್ರಧಾನಮಂತ್ರಿಯಾಗಿ ಆತರ ಅವರು ಹೇಳಿದ್ದ ದಾಟಿ ಇರ್ಬೋದು, ಅದು ಕರೆಕ್ಟ್. ನಾವು ಕೂಡ ಇವತ್ತಿನ ದಿನ ಈ ಜನರು ನಮ್ಗೆ ಆಶೀರ್ವಾದ ಮಾಡಿದ್ರೆ ಅವ್ರ ಸೇವಕ, ನಾನು ಅವ್ರ ಸೇವಕನಾಗ ನಾವು ಕೆಲಸ ಮಾಡ್ತಿರ್ತೇವೆ. ಹೇಳಿದ್ನಲ್ಲ ನಾನು, ಇವತ್ತು ಬದಲಾವಣೆ ಮಾಡ್ಕೊಂಡು ಜೀವನದಲ್ಲಿ ನಾವೆಲ್ಲ ಮೌಲ್ಯಗಳನ್ನ ಎತ್ತಿಡಿಬೇಕು. ಸ್ವಾತಂತ್ರ್ಯ ಭಾರತದಲ್ಲಿ
ಸರ್ ಆಗಿದ್ರೆ
ಅಭಿವೃದ್ಧಿಗಾಗಿ ಹಗಲಿರುಳೆನ್ನದೇ ಮುಖ್ಯಮಂತ್ರಿಗಳು ದುಡಿಯುತ್ತಿದ್ದರೆ ಇದನ್ನು ಸಹಿಸದ ಪ್ರಧಾನಮಂತ್ರಿಗಳು ಟೀಕಿಸುತ್ತಿದ್ದಾರೆ. ನಾವು ಜನಪ್ರತಿನಿಧಿಗಳು ಯಾವ ತರವಾದರೂ ಜನಸೇವೆ ಮಾಡಲು ಸಿದ್ಧರಾಗಿದ್ದೇವೆ, ನಾವು ಜನಸೇವಕರು ಎಂದು ಅವರು ಹೇಳಿದರು. ಸಮೀಪದ ಮುಖ್ಯಾಳದ ಹಜರತ್ ಲಾಡ್ಲೆ ಮೆಶಾಕ್ ದರ್ಗಾದಲ್ಲಿ ಹಮ್ಮಿಕೊಂಡಿರುವ ಜಾತ್ರಾ ಕಾರ್ಯಕ್ರಮದಲ್ಲಿ ಅವರು ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಕಾಂಗ್ರೆಸ್ನ ಯಾವ ಶಾಸಕರು ಬಿಜೆಪಿ ಸೇರಲ್ಲ, ಎಲ್ಲ ಶಾಸಕರು ಒಂದಾಗಿದ್ದೇವೆ. ದೇಶದಲ್ಲಿ ಕಾಂಗ್ರೆಸ್ ಅಲೆ ಇದೆ. ಯಾರೋ ನಾಲ್ಕು ಜನರು ಶಾಸಕರು ಮುಂಬೈಗೆ ಹೋದರೆ ಅದು ಬಿಜೆಪಿ ಸೇರಲು ಅಲ್ಲ. ಹಿರಿಯ ನಾಯಕರುಗಳಿಗೆ ಸಂಕ್ರಾಂತಿ ಶುಭಾಶಯ ಹೇಳಲು ಹೋಗಿರಬೇಕು. ಜಾತ್ಯತೀತ ಶಕ್ತಿಗಳು ಒಂದಾಗಿ ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿದ್ದೇವೆ ಎಂದು ಹೇಳಿದರು.
ನಮ್ಮ ಜಿಲ್ಲೆ ಶಾಸಕರು ಅವರು ಸಂಕ್ರಾಂತಿ ಹಬ್ಬ ಮಾಡಕ್ ಹೋಗಿರ್ಬೋದು, ಅದೇ ಹಬ್ಬದ ವಿಷಯ ವಿಶೇಷ ಮಾಡಕ್ ಹೋಗಿರ್ಬೋದು, ಅದನ್ನ ಇದಕ್ಕೆ ಹೋಗಿರಂತ ಹೆಂಗ್ ಹೇಳ್ತೀರಿ?
ಕರ್ನಾಟಕದಲ್ಲಿ ಮಾತ್ರ ಸಂಕ್ರಾಂತಿ ಆಚರಣೆ ಮಾಡ್ತಾರೆ, ಬೇರೆ ಕಡೆ ಆಚರಣೆ ಮಾಡಲ್ಲ.
ಇವತ್ತು 15ಕ್ಕೆ ಸಂಕ್ರಾಂತಿ ಹಬ್ಬ ಇದೆ, ಹೋಗ್ಬಿಟ್ಟು ಹಿರಿಯರಿಗೆಲ್ಲ ವಿಶ್ ಮಾಡಕ್ ಹೋಗಿರ್ತಾರೆ. ಅದು ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಎಳ್ಳು ಸಕ್ಕರೆ ತಿನ್ಕೊಂಡು ಆರಾಮಾಗಿ ಒಳ್ಳೊಳ್ಳೆ ಮಾತಾಡ್ಕೊಂಡು ಒಳ್ಳೊಳ್ಳೆ ಆಡಳಿತ ಮಾಡೋಣ.
ಶಾಸಕ ಗಣೇಶ್ ಹುಕ್ಕೇರಿ ಬಿಜೆಪಿ ಸೇರ್ಪಡೆ ವಿಷಯ ಕುರಿತು ಪ್ರತಿಕ್ರಿಯಿಸುವ ಸಚಿವ ತುಕಾರಾಂ ಅವರು ಕಾಂಗ್ರೆಸ್ನ ಹಿರಿಯ ಮುಖಂಡರು ಈ ಸಮಸ್ಯೆಗೆ ಮುಕ್ತಿ ಹಾಡುತ್ತಾರೆ ಎಂದು ಉತ್ತರಿಸಿದರು.
ಹಂಗೇನಿಲ್ಲ, ನಾವೆಲ್ಲ ಕುಂತು ಮಾತಾಡ್ತೇವೆ. ಯಾವ್ದಾದ್ರು ಕೂಡ ಮನೆ ಅಂದಮೇಲೆ ಕೆಲವೊಂದ್ಸರಿ ಸಣ್ಣ ಪುಟ್ಟ ಬರ್ತಿರ್ತೇವೆ, ಅದನ್ನ ಸಮಾಲೋಚನೆ ಮಾಡ್ಕೊಂಡು, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ನಾವೆಲ್ಲ ಯುವಕರಿದ್ದೇವೆ, ಗಣೇಶ್ ಅವರು ನಾವೆಲ್ಲ ಯುವಕರಿದ್ದೇವೆ, ಮುಂದಿನ ಭವಿಷ್ಯ ದೊಡ್ಡದಿದೆ, ಜವಾಬ್ದಾರಿಗಳು ಇರೋದ್ರಿಂದ ಖಂಡಿತವಾಗ್ಲೂ ಮುಂದಿನಲ್ಲಿ JDS Congress ಸಮ್ಮಿಶ್ರ ಸರ್ಕಾರ ಮುಂದಿನ ಒಳ್ಳೆ ಆಡಳಿತ ಮಾಡ್ತದೆ. ಜೊತೆಗೆ ಎಲ್ಲರೂ ತಮ್ಮ ನಾಯಕರೇ, ಇವತ್ತು ರಾಹುಲ್ ಜಿ ಅವ್ರ ನೇತೃತ್ವದಲ್ಲಿ ಇವತ್ತಲ್ಲೇ ಕಾಂಗ್ರೆಸ್ ಗಾಳಿ ಬೀಸ್ತಾ ಇದೆ.
ದೇಶದಲ್ಲಿ ಕೂಡ UPA government ಬಹಳ ಚಾನ್ಸ್ ಇರೋದ್ರಿಂದ ಯಾರು ಕೂಡ ಇವತ್ತು ನೋಡ್ತಿರ್ಬೋದು, 2014ರಾಗೆ BJPಯವರು ಏನೇನು ಭರವಸೆಗಳು ಕೊಟ್ಟಿದ್ರು, ಏನೇನು ಈಡೇರಿಸಿದ್ದಾರೆ. ಇವತ್ತು ಎಷ್ಟು ಮಟ್ಟಿಗೆ ಸುಮಾರು 130 ಕೋಟಿ ಜನಕ್ಕೆ ಅವ್ರು ಭರವಸೆ ಈಡೇರಿಸಿದ್ದಾರೆ ಅಂತೇಳಿ ಒಬ್ಬ ಮಗು ಕೂಡ ಗೊತ್ತಿದೆ. ಈ ದೃಷ್ಟಿಕೋನದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತು ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡೋಂಥ ನಿರ್ಧಾರ ದೇಶದಲ್ಲಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಯಾರು ಕೂಡ ಹೋಗಲ್ಲ, ಎಲ್ಲರೂ ಕೂಡ ರಾಜ್ಯದಲ್ಲಿ
ವಿಜಯಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಮಂಜೂರಾತಿ ಕುರಿತು ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ನಡೆಸಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದರು.
ಖಂಡಿತವಾಗ್ಲೂ ಕುಂತ್ಕೊಂಡು ಬಜೆಟ್ನಲ್ಲಿ ನಾಳೆ ಪ್ರೀ ಮೀಟಿಂಗ್ ಕರೆದಿದ್ದಾರೆ. 8:30ಗೆ ನಮ್ಮ ಉಪಮುಖ್ಯಮಂತ್ರಿ ಪರಮೇಶ್ವರ್ ಸಾಹೇಬರು ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮೊದಲು ಒಂದು ನಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇರ್ತಕ್ಕಂಥ ಕಾಲೇಜುಗಳಿಗೆ ಕಾಯಕಲ್ಪ ಕೊಟ್ಕೊಂಡು ಮಾಡಿಕೊಂಡು, ಯಾಕಂದ್ರೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಜನರಿಗೆ ಅದನ್ನ ಸೇವೆ ಪೂರಕವಾಗಂತ ಕೆಲಸ ಮಾಡಿ ಮುಂದಿನ ದಿನದಲ್ಲಿ ಬಜೆಟ್ ನೋಡ್ಕೊಂಡು ಪ್ರಾಧಾನ್ಯತೆ ಮೇಲೆ ಎಷ್ಟೆಷ್ಟು ಕಾಲೇಜ್ ತಕ್ಕೊಂಡು, ಯಾಕಂದ್ರೆ ಕಾಲೇಜು ತೆಗೆಯೋದು ಒಂದು ಪಾರ್ಟ್ ಆದ್ರೆ ಅದನ್ನ ಮುನ್ನಡ್ಸ್ಕೊಂಡು ಚಿಕಿತ್ಸೆ ಕೊಡೋದು ಕೂಡ ಒಂದು ಇರೋದ್ರಿಂದ ಪೂರಕವಾಗಿ ನನ್ನ ಒಂದು ಇಲಾಖೆನಲ್ಲಿ ಜನರಿಗೆ ಒಳ್ಳೇದಾಗಂಥದ್ದು ನನ್ನ ಪ್ಲಾನ್.
ಮುಖ್ಯ ಜಾತ್ರಾ ಕಮಿಟಿ ಅಧ್ಯಕ್ಷ ಕಾಶಿಂ ಪಟೇಲ್ ಮುಖ್ಯ, ಕೆಪಿಸಿಸಿ ಸದಸ್ಯ ಬಿಎಸ್ ಪಾಟೀಲ್ ಯಾಳಗಿ, ಜೆಡಿಎಸ್ ಮುಖಂಡ ಸೋಮನಗೌಡ ಪಾಟೀಲ್ ಮನಗುಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದನಗೌಡ ಪಾಟೀಲ್ ಮತ್ತಿತರರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.